ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಓದಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳಿತಾ ಹೋಗುವ. ಪ್ರಬಂಧ ಮತ್ತು ಆಡಳಿತ ಕನ್ನಡ ಪುಸ್ತಕ, ಹಾಗೆ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗಗಳಿರುವಂಥದ್ದು. ಮೊದಲು ಪ್ರಬಂಧವನ್ನು ನೋಡ್ಕೊಳ್ಳುವ. ಯಾವ ಪ್ರಬಂಧವನ್ನು ಓದ್ಕೊಳ್ಬೇಕು? ತುಂಬಾ ಮುಖ್ಯವಾಗಿರುವಂಥ ಪ್ರಬಂಧ. ಒಟ್ಟು ಇದರಲ್ಲಿ ಎಂಟು ಪ್ರಬಂಧಗಳನ್ನು ಕೊಟ್ಟಿದ್ದಾರೆ. ಒಂದು ಪ್ರತಿಯೊಂದು ಘಟಕದಲ್ಲೂ ಕೂಡ ಎರಡೆರಡು ಪ್ರಬಂಧಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಎಂಟು ಪ್ರಬಂಧಗಳಿದೆ. ಎಂಟು ಪ್ರಬಂಧದಲ್ಲಿ ನೀವು ಆರು ಪ್ರಬಂಧವನ್ನಾದರೂ ಕೂಡ ಓದ್ಕೊಳ್ಳೇಬೇಕಾಗಿರುವಂಥದ್ದು. ಯಾಕಂದರೆ ಈ ಆರು ಪ್ರಬಂಧದಿಂದ ಹತ್ತು ಅಂಕಕ್ಕೆ ಒಂದು ಪ್ರಬಂಧದಿಂದ ಪ್ರಶ್ನೆ ಬರ್ತದೆ, ಐದು ಅಂಕಕ್ಕೆ ಒಂದು ಪ್ರಬಂಧದಿಂದ ಪ್ರಶ್ನೆ ಬರ್ತದೆ. ಅದರಿಂದ ಅವರು ಯಾವುದು ಕೊಡ್ತಾರೆ ಅಂತ ನಮಗೆ ಗೊತ್ತಿಲ್ಲದ ಕಾರಣ ನಾವು ಮೈಸೂರು ರುಮಾಲು, ದಿವಾನಖಾನೆಯ ಅಂದಚಂದ, ನಿದ್ರಾಭ್ಯಾಸ, ನಮ್ಮ ಮನೆಯ ದೀಪ, ನನ್ನ ಟೋಪಿ, ರುಚಿ ಇವಿಷ್ಟು ಪ್ರಬಂಧವನ್ನು ನೀವು ಓದ್ಕೊಳ್ಳೇಬೇಕು. ಇನ್ನುಳಿದಿರುವಂಥದ್ದು ನಿಮಗೆ ಸಮಯಾವಕಾಶ ಇದೆ, ಓದ್ಕೊಳ್ಳಿಕ್ಕೆ ಸಮಯ ಇದೆ ಅಂತ ಹೇಳಿದರೆ ಉಳಿದಿರುವಂತಹ ಪ್ರಬಂಧವನ್ನು ಕೂಡ ಓದ್ಕೊಳ್ಬೋದು. ಇನ್ನು ಇದರಲ್ಲಿ ಆಡಳಿತ ಕನ್ನಡ ಭಾಗ. ಆಡಳಿತ ಕನ್ನಡದ ಭಾಗದಲ್ಲಿ ಯಾವುದನ್ನು ಓದ್ಕೊಳ್ಬೇಕು, ಯಾವುದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ನೋಡ್ತಾ ಹೋಗುವ. ಮೊದಲಿಗೆ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ. ಹತ್ತು ಅಂಕಕ್ಕೆ ಹಲವು ಬಾರಿ ಬಂದಿರುವಂತಹ ಪ್ರಶ್ನೆ, ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ. ನಂತರ ಬರುವಂತಹ ಹತ್ತು ಅಂಕದ ಪ್ರಶ್ನೆ, ಆಡಳಿತ ಭಾಷೆಯ ಸ್ವರೂಪ ಮತ್ತು ಲಕ್ಷಣವನ್ನು ತಿಳಿಸಿ. ಆಡಳಿತ ಭಾಷೆಯ ಸ್ವರೂಪ ಲಕ್ಷಣವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅದಾದ ಮೇಲೆ ಔಪಚಾರಿಕ ಪತ್ರಗಳ ಬಗ್ಗೆ ಓದ್ಕೊಳ್ಬೇಕು, ಔಪಚಾರಿಕ ಪತ್ರಗಳು. ನಂತರ ಸುತ್ತೋಲೆ, ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಸುತ್ತೋಲೆಯನ್ನು ಕೇಳಿದ್ದಾರೆ. ಅದಾದ ಮೇಲೆ ಹತ್ತು ಅಂಕದ ಪ್ರಶ್ನೆಯಾಗಿ ಅರ್ಜಿ ಎಂದರೇನು, ನಮೂನೆ ಅರ್ಜಿಗಳನ್ನು ತಿಳಿಸಿ ಅಥವಾ ಮಾದರಿ ಅರ್ಜಿಗಳನ್ನು ತಿಳಿಸಿ ಅಂತ ಪ್ರಶ್ನೆ ಬಂದಿದೆ. ಇನ್ನು ಐದು ಅಂಕಕ್ಕೆ ಲೇಖನ ಚಿಹ್ನೆಗಳನ್ನು ತಿಳಿಸಿ, ಲೇಖನ ಚಿಹ್ನೆಗಳನ್ನು ತಿಳಿಸಿ. ಹಾಗೆ ಕಂಪ್ಯೂಟರ್, ಕಂಪ್ಯೂಟರ್ ಮತ್ತು ಮಾಹಿತಿ ಅಥವಾ ಕಂಪ್ಯೂಟರ್ ಮತ್ತು ಕನ್ನಡ, ಇವುಗಳನ್ನು ನೀವು ಇದರಲ್ಲಿ ಓದಲೇಬೇಕಾಗಿರುವಂಥ ಪ್ರಶ್ನೆಗಳಾಗಿದೆ. ಇನ್ನು ಬರುವಂಥದ್ದು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗದಿಂದ. ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಲ್ಲಿ ಯಾವುದೆಲ್ಲ ಪ್ರಶ್ನೆ ಬಂದಿದೆ? ನೀವು ಕವಿತೆಯ ಭಾಗದಿಂದ ಪ್ರತಿಯೊಂದು ಘಟಕದಲ್ಲೂ ನಾಲ್ಕು ಕವಿತೆಗಳಿದೆ ಸ್ನೇಹಿತರೆ. ಆ ನಾಲ್ಕು ಕಥೆಯ ವಿಷಯ ಏನು, ಯಾವ ವಿಚಾರ ಇದರೊಳಗೆ ಒಳಗೊಂಡಿದೆ ಎನ್ನುವಂಥದ್ದು ನೀವು ತಿಳ್ಕೊಂಡ್ರೆ ನಿಮಗೆ ತುಂಬಾ ಸುಲಭ ಆಗ್ತದೆ. ಯಾಕಂದರೆ ಅವರು ಕನ್ನಡದಲ್ಲಿ ಕವಿತೆಯ ಭಾಗದಿಂದ ಯಾವ ಪ್ರಶ್ನೆಯನ್ನು ಕೊಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಅಷ್ಟೇ ಅಲ್ಲದೆ ಅವ್ರೇನು ಮಾಡ್ತಾರೆ, ಒಂದು ಪ್ರಬ ಆ ಹೊಸಗನ್ನಡದ ಕವಿತೆಯಿಂದ ಅರ್ಥಗಳನ್ನು ಕೊಡ್ತಾರೆ, ಸಂದರ್ಭ ಸ್ವಾರಸ್ಯದ ಪ್ರಶ್ನೆ ಕೊಡ್ತಾರೆ, ಹಾಗೆ ಸಂದರ್ಭ ವಿವರಿಸಲಿಕ್ಕೂ ಕೂಡ ಕೊಡುವುದರಿಂದ ಅವರು ಯಾವ ಪದ್ಯದಿಂದ ಆಯ್ಕೆ ಮಾಡಿ ಕೊಡ್ತಾರೆ ಅಂತ ನಮಗೆ ಇದರಲ್ಲಿ ಇಂಪಾರ್ಟೆನ್ಸ್ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲ ಪ್ರಶ್ನೆಗಳು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಅದರಲ್ಲಿ ಹುತ್ತರಿಯ ಹಾಡಿರ್ಬೋದು, ಅಥವಾ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆ ಇರ್ಬೋದು, ನನ್ನ ಜನಗಳು ಕವಿತೆ, ಈ ರೀತಿಯಾಗಿರೋದ್ರಿಂದ ನೀವು ಎಲ್ಲ ಕವಿತೆಗಳ ಸಾರಾಂಶವನ್ನು ತಿಳ್ಕೊಳ್ಳಿ. ಅದರೊಳಗೆ ಯಾ ಏನು ವಿಚಾರ ಕೊಟ್ಟಿದ್ದಾರೆ ಎನ್ನುವಂಥದ್ದು ನಿಮಗೆ ಗೊತ್ತಾದರೆ ನಂತರ ನಿಮಗೆ ಅದರೊಳಗೆ ಯಾವ ವಿಚಾರ ಇದೆ ಎನ್ನುವಂಥದ್ದು ಸ್ವಲ್ಪ ಸಾರಾಂಶ ಗೊತ್ತಾದರೆ ನಂತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟು ಎಷ್ಟು ಪುಟ ಆದರೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಇದಾದ ಮೇಲೆ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ನಾಟಕ ಭಾಗ, ಹೊಸಗನ್ನಡದ ನಾಟಕ ಭಾಗವನ್ನು ಓದ್ಕೊಳ್ಬೇಕು. ನಾಟಕ ಭಾಗದಲ್ಲಿ ಯಾವುದನ್ನು ಓದ್ಕೊಳ್ತೀರಿ? ನಾಟಕ ಭಾಗದಲ್ಲಿ ನಾಲ್ಕೂ ಪ್ರಶ್ನೆ ಕೂಡ ನೀವು ಉತ್ತರವನ್ನು ಕಲಿಬೇಕು. ಅಂದರೆ ನಾಲ್ಕೂ ಪ್ರ ನಾಟಕದ ಕಥೆಯನ್ನು ಅರ್ಥ ಮಾಡ್ಕೊಳ್ಬೇಕು. ನಾಲ್ಕು ಕಥೆಯ ನಾಟಕ, ಈ ನಾಲ್ಕು ನಾಟಕದ ಕಥೆಯನ್ನು ನಾನು ಸಂಪೂರ್ಣವಾಗಿ ವಿವರಿಸಿದ್ದೇನೆ ಸ್ನೇಹಿತರೆ. ಅದು ಪ್ಲೇಲಿಸ್ಟಲ್ಲಿದೆ, ಅದನ್ನು ಓಪನ್ ಮಾಡಿ ನೋಡ್ಕೊಳ್ಳಿ. ಅದರ ವಿಶ್ಲೇಷಣೆ ಹರಿಜನ್ವಾರ, ತೆರೆಗಳು, ಮನೆ, ಟಿಂಗರ ಬುಡ್ಡಣ್ಣ, ಇವಿಷ್ಟು ನಾಟಕ ಭಾಗದಲ್ಲಿ ಬರುವಂತಹ ಪ್ರಶ್ನೆಗಳು. ಹಾಗೆ ಮುಖ್ಯವಾಗಿರುವಂತಹ ಪ್ರಶ್ನೆಗಳಾಗಿದೆ ಇವೆಲ್ಲ. ಹರಿಜನ್ವಾರ, ತೆರೆಗಳು, ಮನೆ, ಟಿಂಗರ ಬುಡ್ಡಣ್ಣ, ಇವಿಷ್ಟನ್ನು ನೀವು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು. ಕನ್ನಡ ಅಂತ ಬಂದಾಗ ನೀವು ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಏನು ಮಾಡಬೇಕು ಅಂದರೆ ಪ್ರಬಂಧದ ಬರುವಂಥ ಅರ್ಥ ಏನು, ಪ್ರಬಂಧದ ಕತೆ ಯಾವ ವಿಚಾರವನ್ನು ತಿಳಿಸ್ತದೆ ಎನ್ನುವಂಥದ್ದನ್ನು ಓದ್ಕೊಳ್ಬೇಕು. ಅದಾದ ಮೇಲೆ ಆಡಳಿತ ಕನ್ನಡದಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ತಿಳ್ಕೊಂಡು ಕಲಿಬೇಕು. ಅದಾದ ನಂತರ ನಾವು ಮೊದಲು ವಿಭಾಗ ಎಯಲ್ಲಿ ಬರುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ ಇದನ್ನು ನಾವು ಹೆಚ್ಚಾಗಿ ಓದ್ಕೊಳ್ಬೇಕು. ಇದರಿಂದಲೇ ಹೆಚ್ಚು ಪ್ರಶ್ನೆಗಳು ಹಾಗೆ ಅರ್ಥಗಳೆಲ್ಲ ಕೊಡುವಂಥದ್ದು. ಅದರಿಂದ ಹೊಸಗನ್ನಡದ ಕವಿತೆ ಅಂತ ಬಂದಾಗ ಎಲ್ಲ ಕವಿತೆ ಯಾವ ವಿಚಾರವನ್ನು ತಿಳಿಸಿದ್ದಾರೆ ಎನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಹಾಗೆ ನಾಟಕ, ನಾಟಕ ಅಂದರೆ ಅದರಲ್ಲಿ ನಾಲ್ಕು ನಾಟಕ ಇರುವಂಥದ್ದು. ಆ ನಾಲ್ಕು ನಾಟಕದ ಕತೆ ಏನು, ಅದರ ಸಾರಾಂಶ ಏನು ಹೇಳ್ತದೆ ಎನ್ನುವಂಥದ್ದನ್ನು ನೀವು ತಿಳ್ಕೊಂಡ್ರೆ ನಂತರ ಮೂರರಿಂದ ನಾಲ್ಕು ಪುಟ, ನಾಲ್ಕರಿಂದ ಐದು ಪುಟ ಕೂಡ ಬರೀಲಿಕ್ಕೆ ಏನೂ ಕೂಡ ಕಷ್ಟ ಇಲ್ಲ. ಅರ್ಥ ಮಾಡಿಕೊಂಡು ಓದ್ತಾ ಹೋದರೆ ಎಲ್ಲವನ್ನೂ ಕೂಡ ನಾವು ಆದಷ್ಟು ಬೇಗ ಕಲಿತಾ ಹೋಗ್ಬೋದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.
ಹಾಗೆಯೇ ಕನ್ನಡದಲ್ಲಿ ಅರ್ಥಗಳನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ. ನಿಮಗೆ ಒಮ್ಮೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸಬೇಕಿದ್ರಲ್ಲಿ ಈಗಾಗಲೇ ನಾನು ಹಲವು ವಿಡಿಯೋದಲ್ಲಿ ಅವುಗಳನ್ನು ತೋರಿಸಿದ್ದೇನೆ. ಆದರೆ ಯಾರೆಲ್ಲ ನೋಡ್ಕೊಳ್ಳಿಲ್ವೋ, ಯಾರೆಲ್ಲ ಆ ಒಂದು ಪ್ರಶ್ನೆ ಪತ್ರಿಕೆ ಗೊತ್ತಿಲ್ವೋ ಅವರೆಲ್ಲರೂ ಒಮ್ಮೆ ಮತ್ತೊಮ್ಮೆ ನೋಡ್ಕೊಳ್ಳಿ ಸ್ನೇಹಿತರೆ. ಮೊದಲಿಗೆ ಇದರಲ್ಲಿ ನೋಡಿ, ವಿಭಾಗ ಎಯಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಬಂದಿದೆ ಅಂತ ನೋಡುವ. ವಿಭಾಗ ಎಯಲ್ಲಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗದಿಂದಲೇ ಕೊಡುವಂಥದ್ದು ಇಪ್ಪತ್ತು ಅಂಕಗಳಿರ್ತದೆ. ಮೊದಲಿಗೆ ಬರುವಂಥದ್ದು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಒಂದು ಪ್ರಶ್ನೆಗೆ ಒಂದು ಉತ್ತರಕ್ಕೆ ಒಂದು ಪ್ರಶ್ನೆ ಉತ್ತರಕ್ಕೆ ಎಷ್ಟು ಅಂಕ ಇರ್ತದೆ? ನಾಲ್ಕು ಅಂಕಗಳನ್ನು ಕೊಡ್ತಾರೆ. ಎರಡು ಬರಿಬೇಕು, ಒಂದು ಇದರಲ್ಲಿ ಒಂದು ಇದರಲ್ಲಿ ಬರಿಬೇಕು, ಇದರಲ್ಲಿ ಇದು ಅಥವಾ ಇದಕ್ಕೆ ಬರಿಬೇಕು. ಇದು ಕವಿತೆಯ ಭಾಗದಿಂದ ಕೊಡುವಂಥದ್ದು. ನಂತರ ಬರುವಂಥದ್ದು ನಾಟಕ ಭಾಗದ ಸಾಲುಗಳು. ಈ ನಾಟಕದ ಭಾಗದ ಸಾಲುಗಳು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರಿಬೇಕಾಗಿರುವಂಥದ್ದು. ಎರಡರ ಒಂದು ಭಾವವನ್ನು ಸಂದರ್ಭ ಸಹಿತ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಪ್ರಶ್ನೆಗೆ ಉತ್ತರವನ್ನು ಬರೆದ ನಂತರ ನೀವು ಎಂಟು ಪದಗಳಿಗೆ ಅರ್ಥವನ್ನು ಬರೀಲಿಕ್ಕೆ ನಾಲ್ಕು ಅಂಕ ಸಿಗ್ತದೆ. ಇದು ಇದನ್ನು ಬರಿಬೇಕು. ನಂತರ ಸಂದರ್ಭ ಸ್ವಾರಸ್ಯ ಬರಿಬೇಕು. ಇಲ್ಲಿ ನಾಲ್ಕು ಪ್ರಶ್ನೆಗೆ ಸಂದರ್ಭ ಸ್ವಾರಸ್ಯ ಎರಡು ಅಂಕಗಳು ಕೊಡುವುದರಿಂದ ನಾವು ಕಾಲು ಕಾಲು ಪುಟದಷ್ಟು ಉತ್ತರವನ್ನು ಬರಿತಾ ಹೋಗಬೇಕು. ಇದು ಕವಿತೆಯ ಸಾಲುಗಳನ್ನು ಮತ್ತು ನಾಟಕದ ಸಾಲುಗಳನ್ನು ಕೂಡ ಕೊಡೋದ್ರಿಂದ ನಾವು ಆ ಒಂದು ನಾಲ್ಕು ನಾಟಕದ ಭಾಗದಿಂದಲೂ ಕೂಡ ಸಾಲುಗಳನ್ನು ಕೊಡ್ತಾರೆ, ಹಾಗೆ ಕವಿತೆಯ ಭಾಗದಿಂದಲೂ ಕೂಡ ಕೊಡ್ತಾರೆ. ಯಾವುದು ಕೂಡ ನಾವು ಬರ್ ಬರಿಬಹುದು. ನಾಲ್ಕಕ್ಕೆ ಉತ್ತರವನ್ನು ಬರಿಬೇಕು. ಇನ್ನು ವಿಭಾಗ ಬಿ ಅಂತ ಬಂದಾಗ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದಲೇ ಪ್ರಶ್ನೆಗಳು ಬರುವಂಥದ್ದು. ಮೂವತ್ತು ಅಂಕಗಳಿಗೆ ಪ್ರಶ್ನೆಯನ್ನು ಕೊಡ್ತಾರೆ. ಒಂದು ಹತ್ತು ಅಂಕದ ಪ್ರಶ್ನೆ, ಹಾಗೆ ಒಂದು ಐದು ಅಂಕದ ಪ್ರಶ್ನೆ. ಎರಡು ಹತ್ತು ಅಂಕದ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು, ಹಾಗೆ ಎರಡು ಐದು ಅಂಕದ ಪ್ರಶ್ನೆ ಕೂಡ ಉತ್ತರವನ್ನು ಬರಿಬೇಕು. ಈಗ ಹತ್ತು ಅಂಕದ ಪ್ರಶ್ನೆಯಲ್ಲಿ ಒಂದು ಯಾವ ರೀತಿ ಬಂದಿದೆ, ಇಲ್ಲಿ ಎರಡು ಕೊಟ್ಟಿದ್ದಾರೆ ನೋಡಿ. ಕವಿತೆಯ ಭಾಗವನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಎರಡರಲ್ಲಿ ಒಂದನ್ನು ಉತ್ತರ ಬರಿಬೇಕು. ಇದು ನಾಟಕ ಭಾಗವನ್ನು ಕೊಟ್ಟಿರುವಂಥದ್ದು, ಇದರಲ್ಲಿ ಎರಡರಲ್ಲಿ ಒಂದಕ್ಕೆ ಉತ್ತರವನ್ನು ಬರಿಬೇಕು. ಅದಾದ ಮೇಲೆ ಟಿಪ್ಪಣಿ ಬರೀಲಿಕ್ಕೆ ಇರುವಂಥದ್ದು, ಇದು ಐದು ಅಂಕದ ಪ್ರಶ್ನೆ ಆಗಿದೆ. ಇದು ಕವಿತೆಯ ಭಾಗದಿಂದ ಒಂದನ್ನು ಬರಿಬೇಕು, ಹಾಗೆ ನಾಟಕ ಭಾಗದಿಂದ ಒಂದು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗಿರುವಂಥದ್ದು. ನಿಮ್ಮ ವಿಭಾಗ ಸಿ ಅಂತ ಬಂದಾಗ ಪ್ರಬಂಧ ಮತ್ತು ಆಡಳಿತ ಕನ್ನಡ, ಇದು ಮೂವತ್ತು ಅಂಕದ ಪ್ರಶ್ನೆಗಳು. ಮೊದಲಿಗೆ ಹತ್ತು ಅಂಕದ್ದು ಕೇಳುತ್ತಾರೆ, ಆಮೇಲೆ ಐದು ಅಂಕದನ್ನು ಕೇಳುತ್ತಾರೆ. ಹತ್ತು ಅಂಕದ ಪ್ರಶ್ನೆಯಲ್ಲಿ ಇದು ಮೊದಲು ಪ್ರಬಂಧದಿಂದ ಕೊಡುವಂಥದ್ದು, ಮತ್ತೆರಡು ಆಡಳಿತ ಕನ್ನಡದಿಂದ ಕೊಡ್ತಾರೆ. ಅದರಲ್ಲಿ ಒಂದನ್ನು ಆಯ್ಕೆ ಮಾಡಿ ಬರಿಬೇಕು. ಇನ್ನು ಐದು ಅಂಕದ ಟಿಪ್ಪಣಿ ಬರೀಲಿಕ್ಕೆ ಬರುವಂಥದ್ದು, ಇದು ಕೂಡ ಹಾಗೆ ಕವಿತೆಯ ಭಾಗ ಎರಡು ಕವಿತೆಯಿಂದ ಕೊಡ್ತಾರೆ, ಎರಡು ನಾಟಕ ಭಾಗದಿಂದ ಕೊಡ್ತಾರೆ. ಅದರಲ್ಲಿ ನಾವು ಆಯ್ಕೆ ಮಾಡಿಕೊಂಡು ಯಾವುದು ನಮಗೆ ತುಂಬಾ ಸುಲಭ ಅಂತ ಅನಿಸ್ತದೆ, ಯಾವ ಸಾರಾಂಶವನ್ನು ನೀವು ಸರಿಯಾಗಿ ಕಲ್ತಿದ್ದೀರೋ ಅದನ್ನೇ ನೀವು ಆಯ್ಕೆ ಮಾಡಬೇಕು.
ಇವಿಷ್ಟು ನಮ್ಮ ಹಳೆಯ ಪ್ರಶ್ನೆ ಪತ್ರಿಕೆ, ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.